ಕೇಂದ್ರ ಸರ್ಕಾರದ ವಿರುದ್ಧ ಸಮರಕ್ಕೆ ಕಾಂಗ್ರೆಸ್ ಈಗ ತಯಾರಿಯನ್ನು ಮಾಡಿಕೊಳ್ತಾ ಇದೆ. ಫೆಬ್ರವರಿ 7ರಂದು ಕೇಂದ್ರದ ವಿರುದ್ಧ ಕೈಪಡೆ ಪ್ರತಿಭಟನೆ ನಡೆಸಲಿದೆ. ಅಂದರೆ ದೆಹಲಿಯಲ್ಲಿ ನಡೆಯುವಂತಹ ಒಂದು ಪ್ರತಿಭಟನೆ ಇದು. ದೊಡ್ಡ ಮಟ್ಟದಲ್ಲಿ ಇದನ್ನು ತೆಗೆದುಕೊಂಡು ಹೋಗಲಿಕ್ಕೆ ತಯಾರಾಗಿದ್ದಾರೆ. ಕರ್ನಾಟಕದ ಕಾಂಗ್ರೆಸ್ನ ಎಲ್ಲ ಶಾಸಕರು, MLCಗಳು, MP, ಮಾಜಿ ಶಾಸಕರು, ನಾಯಕರು ಇದರಲ್ಲಿ ಭಾಗಿಯಾಗ್ತಾರೆ. ಪ್ರತಿಭಟನೆಯ ಸಿದ್ಧತೆ ಪರಿಶೀಲನೆಗೆ dk shivakumar ದೆಹಲಿಗೆ ಪ್ರಯಾಣವನ್ನು ಬೆಳೆಸಲಿದ್ದಾರೆ. ಇವತ್ತು ಮಧ್ಯಾಹ್ನ 3 ಗಂಟೆಗೆ DCM ದೆಹಲಿಗೆ ಹೋಗ್ತಾರೆ. ಅಲ್ಲಿ ಯಾವ ರೀತಿ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ, ಸಿದ್ಧತೆಗಳು ಹೇಗಿದೆ, ಪರ್ಮಿಷನ್ ಸಿಕ್ಕಿದೆಯಾ ಇಲ್ವಾ ಅನ್ನೋದನ್ನು ಪರಿಶೀಲನೆ ಮಾಡ್ತಾರೆ. ನಾಳೆ ರಾಜಧಾನಿಗೆ ಶಾಸಕರು, ಸಚಿವರುಗಳು ತೆರಳುತ್ತಾರೆ. ಪ್ರತಿಭಟನೆಗೂ ಮುನ್ನ ಕೇಂದ್ರ ಸಚಿವರನ್ನ CM ಭೇಟಿ ಆಗ್ತಾರೆ. ಬರ ಪರಿಹಾರ ಕೂಡಲೇ ನೀಡುವಂತೆ ಕೇಂದ್ರದ ಮೇಲೆ ಒತ್ತಡ ತರ್ತಾರೆ. ಅಂದರೆ ನಮ್ಮ ಪಾಲಿನ GST ಹಣ ಸಾವಿರಾರು 30,000 ಕೋಟಿ ಈಗ ಅವ್ರು ಹೇಳೋ ಪ್ರಕಾರ. ಇನ್ನು ಅತಿ ಹೈಯೆಸ್ಟು ಮಹಾರಾಷ್ಟ್ರ ಬಿಟ್ಟರೆ ಸೆಕೆಂಡ್ ಪ್ಲೇಸ್ ನಮ್ಮದೇ ಇದೆ. ನಮ್ಮ ಹಣ ನಮ್ಮ ಪಾಲನ್ನು ನಮ್ಮ ಕೊಡಿ ಅನ್ನುವಂಥದ್ದು. ಮತ್ತು ಮೊನ್ನೆಯ ಬಜೆಟ್ನಲ್ಲೂ ಕೂಡ ಕರ್ನಾಟಕಕ್ಕೆ ಆದಂಥ ಅನ್ಯಾಯ ಕಳೆದ ಬಾರಿ ಕೂಡ ಅದೇ ರೀತಿ ಆಗಿತ್ತು. ಹಾಗಾಗಿ ಇದೆಲ್ಲದರ ಒಂದು ತಾರತಮ್ಯ, ಪರಿಹಾರದ ಅನುದಾನದ ತಾರತಮ್ಯವನ್ನು ವಿರೋಧಿಸಿ 7ನೇ ತಾರೀಕು ದೆಹಲಿಯಲ್ಲಿ ಪ್ರತಿಭಟನೆ ನಡೆಯುತ್ತೆ. ಅದಕ್ಕಿಂತ ಮುಂಚೆ ಕೇಂದ್ರ ಸಚಿವರನ್ನ CM Siddaramaiah ಭೇಟಿ ಮಾಡ್ತಾರೆ. ಕಾಂಗ್ರೆಸ್ ಶಾಸಕರಿಗೆ ಇಬ್ಬರು ಪಕ್ಷೇತರರು ಕೂಡ ಸಾಥನ್ನ ನೀಡ್ತಾರೆ. ಪ್ರತಿಭಟನೆ ಮೂಲಕ ದೇಶದ ಜನರ ಗಮನ ಸೆಳೆಯುವಂತಹ ಪ್ರಯತ್ನ ಇದು. ಅಂದರೆ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಆಗುತ್ತೆ ಖಂಡಿತವಾಗ್ಲೂ ಇದು. ಯಾಕಂದರೆ ದಕ್ಷಿಣದ ರಾಷ್ಟ್ರಗಳ ಬೆಂಬಲವನ್ನು, ದಕ್ಷಿಣದ ರಾಷ್ಟ್ರದ ರಾಜ್ಯಗಳ ಬೆಂಬಲವನ್ನು ಈಗ CM Siddaramaiah ಮತ್ತು dk shivakumar ಎದುರು ನೋಡ್ತಾ ಇದ್ದಾರೆ. ಈಗ ತಮಿಳುನಾಡು, ಕೇರಳ, ಇಲ್ಲಿ ಆಂಧ್ರ, ತೆಲಂಗಾಣ ಈ ಭಾಗದ ನಾಯಕರು ಕೂಡ ಅವರಿಗೆ ಸಾಥನ್ನು ಕೊಡಬಹುದು. ಓವರಾಲ್ ಒಂದು ಶಕ್ತಿ ಪ್ರದರ್ಶನ ಅಂತ ಹೇಳ್ಬೋದು ಇದು. ದಕ್ಷಿಣ ರಾಜ್ಯಗಳ ಶಕ್ತಿ ಪ್ರದರ್ಶನ ಅಂತ ಹೇಳ್ಬೋದು. ದೊಡ್ಡ ಮಟ್ಟದ ಒಂದು ಹೋರಾಟ ನಡೆಯುತ್ತೆ ಇವತ್ತು. ಯಾಕಂದರೆ ಕೇವಲ ಕರ್ನಾಟಕಕ್ಕಷ್ಟೇ ಸೀಮಿತ ಅಲ್ಲ. ನೋಡಿ, DK Suresh ಅವರ ಒಂದು ಹೇಳಿಕೆ, ಅದರ ಬೆನ್ನಲ್ಲಿ ಈಗ ದಕ್ಷಿಣ ರಾಜ್ಯಗಳ ಪ್ರಮುಖರ ಒಂದು ಹೋರಾಟ, ಇದೆಲ್ಲವನ್ನ ನೋಡ್ತಾ ಇದ್ರೆ ಹೌದು, ದಕ್ಷಿಣ ಭಾರತಕ್ಕೆ ಅನ್ಯಾಯಗಳಾಗ್ತಾ ಇದೆ ಅನ್ನೋದನ್ನು ಇಡೀ ದೇಶಕ್ಕೆ ತೋರಿಸಲಿಕ್ಕೆ ಇದೊಂದು ರೀತಿಯ ಪ್ರಯತ್ನ ಅಂತ ಹೇಳ್ಬೋದು. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್. ಶಿವಕುಮಾರ್, ಕೇವಲ ಒಂದು ರಾಜ್ಯಕ್ಕೆ ಸೀಮಿತ ಆಗದೆ ಇಡೀ ದಕ್ಷಿಣದ ರಾಜ್ಯಗಳ ಶಕ್ತಿ ಪ್ರದರ್ಶನ, ನಾಯಕರ ಶಕ್ತಿ ಪ್ರದರ್ಶನ ಆಗಿ ಈ ಪ್ರತಿಭಟನೆ ಹೊರಹೊಮ್ಮುತ್ತಾ, ಇದರ ಹಿಂದಿರುವಂತಹ ರಾಜಕೀಯ ಲೆಕ್ಕಾಚಾರಗಳೇನು ಅಂತ ಈ ಬರ ಪರಿಹಾರ ಅನುದಾನ ತಾರತಮ್ಯ ಹೊರತುಪಡಿಸಿದ್ರೆ?
ಪ್ರಭು, ಫೆಬ್ರವರಿ 7ರಂದು ದೆಹಲಿಯಲ್ಲಿ ರಾಜ್ಯ ಸರ್ಕಾರ ಬೃಹತ್ ಪ್ರತಿಭಟನೆಯನ್ನ ಇಟ್ಕೊಂಡಿದೆ ಕೇಂದ್ರ ಸರ್ಕಾರದ ವಿರುದ್ಧ.
ಬರ ಪರಿಹಾರವನ್ನ ಇಲ್ಲಿಯವರೆಗೆ ಕೊಟ್ಟಿಲ್ಲ, GST ಬಾಕಿಯನ್ನು ಕೂಡ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿಲ್ಲ ಅನ್ನುವಂತಹ ಆರೋಪಗಳನ್ನ ಇಟ್ಕೊಂಡು ಈ ಒಂದು ಪ್ರತಿಭಟನೆಗೆ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು. ಸೊ ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳು ಕೂಡ ಇವತ್ತು ಸಂಜೆ ಇಂದೋರ್ಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಕರ್ನಾಟಕದ ರಾಜ್ಯಪಾಲರ ಮೊಮ್ಮಗನ ಮದುವೆ ಆರತಕ್ಷತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅಲ್ಲಿಂದ ಅವರು ನೇರವಾಗಿ ದೆಹಲಿಗೆ ಹೋಗ್ತಾ ಇದ್ದಾರೆ. ನಾಳೆ ಕೇಂದ್ರ ಸಚಿವರನ್ನು ಕೂಡ ಇದೇ ಸಂಬಂಧಪಟ್ಟಂತೆ ಭೇಟಿ ಮಾಡಲಿದ್ದಾರೆ ಮುಖ್ಯಮಂತ್ರಿಗಳು. dk shivakumar ಕೂಡ ಇವತ್ತು ಪ್ರತಿಭಟನೆಯ ಸಿದ್ಧತೆ ಮತ್ತೆ ವ್ಯವಸ್ಥೆಯನ್ನ ಗಮನಿಸೋದಕ್ಕೆ ಮಧ್ಯಾಹ್ನ 3 ಗಂಟೆಗೆ ದೆಹಲಿಗೆ ಇವತ್ತೇ ತೆರಳುತ್ತಾ ಇದ್ದಾರೆ. ಕೆಲವು ಶಾಸಕರು ಇವತ್ತು ರಾತ್ರಿ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಉಳಿದಿರುವಂತಹ ಶಾಸಕರು ನಾಳೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ನಾಡಿದ್ದು ಬೆಳಿಗ್ಗೆ 10:30ಕ್ಕೆ ಜಂತರ್ ಮಂತರ್ನಲ್ಲಿ ಮೊದಲಿಗೆ ಗಾಂಧಿ ಪ್ರತಿಮೆ ಮುಂಭಾಗದಲ್ಲಿ ನಾವು ಪ್ರತಿಭಟನೆಗೆ ಅವಕಾಶವನ್ನ ಮಾಡಿಕೊಡಿ ಅಂತೇಳಿ ಮನವಿಯನ್ನ ರಾಜ್ಯ ಸರ್ಕಾರ ಸಲ್ಲಿಸಿತ್ತು. ಆದ್ರೆ ಅದಕ್ಕೆ ಅವಕಾಶ ಸಿಕ್ಕಿಲ್ಲ. ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯನ್ನ ನಡೆಸೋದಕ್ಕೆ ಅವಕಾಶ ಸಿಕ್ಕಿದೆ ಅನ್ನುವಂತ ಮಾಹಿತಿಗಳಿದೆ. ಹಾಗಾಗಿ ಜಂತರ್ ಮಂತರ್ನಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಶಕ್ತಿ ಪ್ರದರ್ಶನ, ರಾಜ್ಯ ಸರ್ಕಾರದ ಶಕ್ತಿ ಪ್ರದರ್ಶನ ಫೆಬ್ರವರಿ 7ರಂದು ನಡೆಯಲಿದೆ ಪ್ರಭು. ಯಾಕೆಂದ್ರೆ ಇದು ಕೇವಲ ಬರ ಪರಿಹಾರ ಅಥವಾ ಇನ್ನಿತರ ವಿಚಾರಗಳನ್ನ ಮುಂದಿಟ್ಕೊಂಡು ಮಾಡ್ತಾ ಇರುವಂತಹ ಪ್ರತಿಭಟನೆ ಆದ್ರೂ ಇದು ಕೇಂದ್ರ ಸರ್ಕಾರದ ಗಮನವನ್ನ ಸೆಳೆಯೋದ್ರ ಜೊತೆಗೆ ದಕ್ಷಿಣ ರಾಜ್ಯಗಳ ಒಂದು ಬೆಂಬಲವನ್ನ ಗಿಟ್ಟಿಸುವಂತ ಒಂದು ಪ್ರತಿಭಟನೆ ಹಿಂದೆ ಇದೆ. ಯಾಕೆಂದ್ರೆ ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣ, ಪುದುಚೇರಿ ರಾಜ್ಯಗಳ ಒಂದು ಬೆಂಬಲವನ್ನ ಪ್ರತಿ ಬಾರಿಗೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದೆ ಅನ್ನುವಂತ ಆರೋಪಗಳಿದೆ. ಸೊ ಹಾಗಾಗಿ ದಕ್ಷಿಣದ ರಾಜ್ಯಗಳು ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇ ಆದ್ರೆ ಆಗ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನ ಕ್ರಿಯೇಟ್ ಮಾಡಬಹುದು ಯಾವುದೇ ಸಂದರ್ಭಗಳಲ್ಲೂ ಕೂಡ ಅನ್ನುವಂಥದ್ದು ಇದ್ರ ಹಿಂದೆ ಇದೆ. ಹಾಗಾಗಿ ಕರ್ನಾಟಕವೇ ಅದರ ಒಂದು ನೇತೃತ್ವವನ್ನ ಲೀಡ್ ತೆಗೆದುಕೊಳ್ಳುವಂತ ಒಂದು ಪ್ರಯತ್ನಕ್ಕೆ ಈ ಬಾರಿ ಕೈ ಹಾಕಿದೆ. ಈಗಾಗಲೇ ಕೇರಳ ಕೂಡ ಪ್ರತಿಭಟನೆಗೆ ಮುಂದಾಗಿದೆ ಅನ್ನುವಂತ ಮಾಹಿತಿಗಳು ಈಗ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಪ್ರತಿಭಟನೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ದಕ್ಷಿಣ ಭಾರತದ ರಾಜ್ಯಗಳನ್ನು ಒಟ್ಟುಗೂಡಿಸುವಂತ ಒಂದು ಪ್ರಯತ್ನ ಆಗತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಪ್ರತಿಭಟನೆಯ ಮೂಲಕ ಕೇಂದ್ರ ಸರ್ಕಾರದ ಗಮನವನ್ನ ಸೆಳೆಯುವಂತ ಒಂದು ಪ್ರಯತ್ನ ಕೂಡ ಇದರ ಹಿಂದೆ ಇದೆ ಪ್ರಭು.
Thank you Shivakumar ಮಾಹಿತಿಗಾಗಿ.